ತಾತಾರವು ಎಷ್ಟು ದಿವಸ ಇದಾವಮ್ಮ ಬಂಗಾರ? ಯೋಸ ಇದಾವಪ್ಪ ಚಿನ್ನ.
ಆಗಳಪ್ಪ, ಇಲ್ಲೇ ಕೂಕಂಡು ನಡಿ ಒಳಕ್ಕೆ, ಅಮ್ಮ ಮುದ್ಗಿಕೈತಿ, ಒಳಗುಂಡ್ ಮತ್ ನಡಿ.
ಏ ತೋತವಾಗ ಇಲ್ಲಿಗೆ ಒಂದಿಟ್ಟತ್ತ ಇಲ್ಲಿ ಉಂಬನ್ ಏನು ನಾನೇ ನಾವೆಲ್ಲ ಏನು ಕಣಿ ಕೇಳಲ್ಲ, ಎಲ್ಲ ನಾ ತುಂಬದೇಯ ತೋರಾಗ ಇಲ್ಗೇನಿ.
ಏನಿಲ್ಲ ಮಣ್ಣ ಕುಕ್ಕಂತೀಯ. ನೋಡಿ ಮಾಡಾಕೆ ನಮ್ಮ ಮನೆಯಾಗೆ ಚೇರು ಪಾರು ಇಲ್ಲಪ್ಪ. ನೋಡಿ ಹೆಂಗನ ಈ ತಿನ್ ಬಂದಾಗಿಂದನೂ ಅಡ್ಜಸ್ಟ್ ಮಾಡ್ಕೊಂತೀಯ. ಹೆಂಗನ ನಿನ್ನಂಥ ಅಳಿಯನ್ ಪಡಿಯೋಕೆ ನಮ್ಮಪ್ಪ ನಮ್ಮಮ್ಮ ಪುಣ್ಯ ಮಾಡಿದ್ರು. ನಮ್ಮ ಏಳೆ ಇವಾಗ ಏ ಹೋಗು. ನಮ್ಮ ಕವನನ ಮದುವೆ ಮಾಡೋದೇನೆ ನಮಗೆ ಟೆನ್ಷನ್ ಆಗಿರೋದು ಇವಾಗ. ಹೆಂಗ ನಿನ್ನಂಥ ಅಳಿ ಆಗತ್ಕೆ ನಮ್ಮ ಮನೆಯಾಗ ಅಡ್ಜಸ್ಟ್ ಮಾಡ್ಕೊಂತೀಯ. ನಿನ್ನಂತ ಸಿಕ್ಕಿರೋದು ನನ್ನ ಪುಣ್ಯ ಕಣಪ್ಪ.
ನಾವೇನು ಶೇರ್ ಪಾರು ಕೇಳಲ್ಲ, ಯಾತಾದ್ರೂ ಸಯ್ಯೆ. ಹೆಂಗಿದ್ರು ಉಂಬ್ತೀವಿ ನಾವೇನಿಲ್ಲ, ತೆಗ್ದು ಬಾಗ್ಸದೀಯ ನಾನೇನಿಲ್ಲ. ಅನ್ನ ಅಂತ ಹೇಳಿ ನಾನೇನು ಯಾವತ್ತೂ ಅನ್ನಪ್ಪನ ಜರಿಯಕ್ಕೆ ಹೋಗಲ್ಲ. ಯಾವ್ದಾನ ಸುಮ್ಮನೆ ಉಂಬದೆ. ಗೊಳ್ಕೊ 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 ಉಂಡು ಬಿಡದೆ. ಮುದ್ದೆ ಕಟ್ತೈತೇನು ಅತ್ತೆ ಕಂಗಾರಿ?
ಹ್ಞೂ, ಮುದ್ಗಿಕ್ಕೈತಪ್ಪ, ಕಟ್ತೈತಿ. ಅಪ್ಪ ಬೇರೆ ಬಂತು. ಬಾರಪ್ಪ, ಯಪ್ಪ ಬಾ.
ನನಗೆ ಅಳಿ ಅಂದ್ರು ಬಂದರೆ ಒಟ್ಟು ಮನ್ಸು ಏನಕ್ಕಿಲ್ಲ. ಅವ್ರ ಮನೆ ನೋಡಿರಿ ಹಂಗೈತೆ. ಹಾಂ, ಬಂದಂಗೆಲ್ಲ ನೀನು ಒಂದು ಕಣಂಗೆ ಆಗೋದು ಕಾಣ. ನಾವು ಮನೆ ಬಾಕಿ ಒಂದು ಟಚ್ ಕಟ್ ಮಾಡಲಿಲ್ಲ, ಮನೆ ಕಟ್ಕೊಂಬಲಿಲ್ಲ, ಏನಿಲ್ಲ. ಹೆಂಗ ಹೇಳಿ ಅಂದ್ರೆ ಆಗತ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಒಳಗೆ ನಡಿಯಪ್ಪ, ಇನ್ನು ಮುದ್ದೆ ಕಟ್ಟಿಲ್ಲ ನಮ್ಮ ಕೆಂಪಿ ನಿಮ್ಮಮ್ಮಯ್ಯ.
ಇನ್ನ ಇಲ್ಲ ಯಪ್ಪ, ಇನ್ನೊಮ್ಮೆ ಕಟ್ತೈತಿ. ಅಕ್ಕಿ ಇಲ್ಲೇ ಕುಕ್ಕಣಾರ ಅವರು. ಏ ಬಿಡು, ನಾನೇನಿಲ್ಲ ಅವೆಲ್ಲ ಅಂಥದ್ದೆಲ್ಲ ಏನಿಲ್ಲ ಕಣಪ್ಪ. ಎಲ್ಲಾನ ಆತು. ಅವ್ರೇನು ಅದು ಇದು ಬಡವರು ಸಾವ್ಕಾರರು ಅಂತ ಕೇಳಲ್ಲ. ಒಟ್ನಲ್ಲಿ ಒಳ್ಳೆ ಮನ್ಸಿರ್ಬೇಕು, ಒಳ್ಳೆ ಮಾತಾಡ್ಬೇಕು. ನನ್ನ ಗಂಡನ ತಗ ಅಂತ ಬುದ್ಧಿ ಇರೋದು. ಅಪ್ಪ ಅಪ್ಪ, ತಾತಾರ್ದೊಂದ ಹೊಸ ಹೊಡ್ಕೊಳೋಣ.
ತಾತ ಕೊಡ್ಬೇಕಲ್ಲ. ಕೇಳು ನಿಮ್ಮ ತಾತನ, ಕೊಡ್ತೀನಿ ತಾತ ಅಂತ ಹೇಳಿ ಕೇಳು. ಮಾಡ್ಕೊಂಡೋಗಮ್ಮ, ಮಾಡ್ಕೊಂಡೋಗು. ನಾವೇನು ನಿಮ್ಮ ಅಪ್ಪಗೆ ಒಂದು ವರದಕ್ಷಿಣೆ ಕೊಟ್ಟಿಲ್ಲ, ಯಾತ ಕೊಟ್ಟಿಲ್ಲ, ಒಂದು ದಿವಸನ ಮಾಡ್ಕೊಂಡು ಹೋಗ್ರಿ. ನಾವು ಯಾತ ಇಂಥ ಅಳಿ ಸಿಗಾಕ ನಾವು ಪುಣ್ಯ ಮಾಡಿದ್ವಿ. ನೋಡು, ನೆಲ್ದಾಗ ಕುಕ್ಕಂತಾರೆ. ಅವ್ರ ಮನೆಯಾಗ ನೋಡಿರಿ ಹೆಂಗ ಇದ್ದಾರೆ, ಇನ್ನೊಬ್ರು ಯಾರನ್ನಾಗಿದ್ರೆ ಆಗ್ತಿರ್ಲಿಲ್ಲ. ಏ ನಮ್ಮದು ಕತೆನೇ ಬೇರೆ. ಆಗಳ ಕುತ್ತಿಗೆ ಯಾಕೆ ನೆಂಟ್ರು ಬಂತ ಕುಕ್ಕಣವೇ? ಹ್ಞೂ ಬಕ್ಕೇನ. ಹ್ಞೂನಲ್ಲ ಪಾಪ, ಕೋಳಿ ಸಾರು ಮಾಡಿದೀವಿ ಅಂದರು ನೆಂಟರು, ಅದಕ್ಕೆ ಬಂದು. ಕೋಳಿ ಸಾರು ಮಾಡಿದೀವಿ ಬಾ ಉಣ್ಮಂತಿ ಅಂತಂದರು, ಅದಕ್ಕೆ ಬಂದಪ್ಪ. ಯಾರಪ್ಪ ಸಿದ್ಲಿಂಗ, ನೀನು ಉಣ್ಮಂತ್ ಬಾ. ಮುದ್ದೆ ಕಟ್ತಾ ಇದ್ದಾಳಂತೆ, ಉಣ್ಮಂತ್ ಬಾ. ಇಂಥ ಅಳಿಂ ಪಡಿಯೋಕ್ಕೆ ಪುಣ್ಯ ಮಾಡಿದ್ವಿ ಕಣಪ್ಪ. ಎಂಥ ನೆಲ್ದಾಗ ಅಂದ್ರೆ ಅಂಥ ನೆಲ್ದಾಗ ನೋಡಿ, ನಮ್ಮ ಮನೆ ನೋಡಿರಿ ಹಂಗೈತೆ, ಅವ್ರ ಮನೆ ನೋಡಿರಿ ಹಂಗೈತೆ, ನಾವು ಬಡವರು. ಇಂಥ ಅಳಿಯಂ ಪಡಿಯೋಕೆ ಪುಣ್ಯ ಮಾಡಿದ್ವಿ ಕಣಪ್ಪ. ಎಲ್ಲ ನೈಕು ಯಾತನ ಇಕ್ಕು ಒಂದು ಶಾಪೆ ಹಾಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಏ ನನಗೆ ಹಂಗೆ ಹಿಂಗೆ ನಿಮ್ಮ ಮನೆಯ ಶನಕ್ಕಿಲ್ಲ ಬರಲ್ಲ ಅಂಬಾರು. ನೋಡಿ ನಮ್ಮ ಮನೆ ಬಾಗ್ಲು ನೋಡಿ ಹಂಗೈತೆ. ಇಂಥ ತಕ್ಕೆ ನನ್ನ ಅಳಿಯ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹಂಗೆ ಹೋಗ್ತಾನಲ್ಲ, ನನಗೆ ಅದೇ ಸಂತೋಷ. ನಮ್ಮ ಕೆಂಪಮ್ಮ ಮದುವೆ ಆಗಿದ್ಕೊನು ಇವತ್ತು ಸಾರ್ಥಕ ಆತ್ ಕಣಮ್ಮ. ಏ ಬಿಡು, ನನಗೆ ಇಂಥ ಅಳಿ ಸಿಗ್ಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ ಕಣಪ್ಪ. ನನಗೆ ಕಣ್ಮರಿಯಣ್ಣಯ್ಯೋ, ಇವತ್ತಲ್ಲ ಅವ್ನು ಯಾವತ್ತೂ ಅಷ್ಟೇ. ಒಳ್ಳೆ ಮನಸ್ಸು, ಒಳ್ಳೆ ಮಾತು.
ಒಳ್ಳೇದು ಅಷ್ಟೇ, ಒಳ್ಳೇದು ಮಾಡ್ತಾನೆ. ಎಂಥದ್ದು ಅಂಥದ್ದು ಇಂಥದ್ದು ನಯ ನಾಜೂಕು ಅಂಥದ್ದೆಲ್ಲ ಕೇಳಲ್ಲ. ಮ್ಯಾಲೆ ತೊಳ್ಕು ಒಳಗೆ ಉಳ್ಕು ಅವೆಲ್ಲ ಇಷ್ಟ ಆಗಲ್ಲ. ಹಾಂ, ಏನಿದ್ರು ಮ್ಯಾಲೆ ಯೋಟಾನ ಉಳ್ಕಿರ್ಬೇಕಾದ್ರೆ ಒಳಗೆ ಒಳ್ಳೆ ಮನ್ಸಿದ್ರೆ ಸಾಕು ಅವ್ನಿಗೆ ಅಂಥದ್ದು. ನೋಡೋಕ್ಕೆ ಸುಮ್ಮನೆ ಮ್ಯಾಲೆಲ್ಲ ತೊಳ್ಕು ಬಳಕು ಒಳಗೆ ಆಮೇಲೆ ಉಳ್ಕು ಅಂತಂದ್ರೆ ಅವ್ನು ನಂಬಲ್ಲ ಹಂಗೆ. ಒಳ್ಳೆ ಮಾತು ಒಳ್ಳೆ ಮನ್ಸು ಇದ್ಬಿಟ್ರೆ ಏನಿಲ್ಲ, ಅಂಥದ್ದೆಲ್ಲ ಏನಿಲ್ಲ, ಒಳ್ಳೆ ಮನುಷ್ಯ. ಅಂಥದ್ದೆಲ್ಲ ಕೇಳಲ್ಲ. ಅಲ್ಲಿ ಇಲ್ಲಿ ಹಂಗೆ ಹಿಂಗೆ ಬಡವರು ಸಾವ್ಕಾರರು ಅದೆಲ್ಲ ಇಲ್ಲ. ಒಳ್ಳೆ ಮಾತು ಒಳ್ಳೆ ಮನ್ಸು ಮುಖ್ಯ ನಮ್ಮ ಟಗರು ತಾಯಿ. ಹ್ಞೂ ಕಣಪ್ಪ. ಹ್ಞೂ, ಇವತ್ತು ನಮ್ಮ ಮನೆ ಬಾಗಿಲು ನೋಡಪ್ಪ, ಅವ್ರ ಮನೆ ಬಾಗಿಲು ಹೆಂಗೈತಿ, ಏ ನಮ್ಮ ಮನ್ಯಾಗ ಹಂಗೈತಿ, ನಿಮ್ಮ ಮನ್ಯಾಗ ಹಿಂಗೈತಿ, ನಾನು ಬರಲ್ಲ ಅಂಬರ್ ಇನ್ನೊಬ್ರು ಯಾರನ ಆಗಿದ್ರು ಇವತ್ತು.
ಅದೇ ಮತ್ತೆ. ನನ್ನ ಗಂಡ ಯಾತು ಕೇಳಲ್ಲ. ಇವತ್ತು ನೋಡು ಹೆಂಗೈತೆ ನಮ್ಮ ಮನೆಗೆ ಒಂದು ಚೇರುನೇ ಇಲ್ಲ ಕಣಣ್ಣ. ಒಂದು ಚೇರ್ ತಾಮನ ಅಂತ ನೋಡ್ತೀವಿ, ಏ ಬಿಡತ್ತ ತಳೆ ಮನೆಗೆ ಯಾಕಂತ ಸುಮ್ಮನೆ ಆಗ್ತೀವಿ. ಒಟ್ಟು ಹಳೆ ಮನೆ ನಮ್ದು, ಒಟ್ಟು ಹಳ್ಡೈತೆ ಮನೆ ಬಾಗ್ಲಾಗೆಲ್ಲನ. ಹಂಗಂದ್ರು ನೋಡು ನಮ್ಮ ಅಯ್ಯಪ್ಪ ಅಯ್ಯೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಬತ್ತೆ, ಇನ್ನೊಬ್ರು ಯಾರನ್ನಾಗಿದ್ರೆ ಮಾಡ್ಕೊಂತಿರ್ಲಿಲ್ಲ. ಏನೆಲ್ಲನ ಎಲ್ಲ ಇಲ್ಲಿದ್ದೀರಾ ಇವತ್ತು? ಯಾಕೆ ಮರಿ ಅಣ್ಣಯ್ಯ, ಎಲ್ಲ ಟಗರಣ್ಣಯ್ಯ ಸಿದ್ಲಿಂಗಣ್ಣ ಎಲ್ಲ ನಿಮ್ಮಂತಕ್ಕೆ ಬಂದವ್ರೆ?
ಏ ಕೋಳಿ ಕೊಯ್ಕೊಂಬಂದಿದ್ವಿ ಕಣಮ್ಮ, ಒಂದ ನಾಟಿ ಕೋಳಿ ಇದ್ದು ಎಡ ಕೊಯ್ಕೊಂಬಂದಿದ್ವಿ, ಸಾರು ಮಾಡಿದ್ವಿ, ಅದಕ್ಕೆ ಉಂಬಕ್ಕೆ ಕರ್ದಿದ್ವಿ ನಮ್ಮ ಕೆಂಪಮ್ಮನೂ. ಏ ನಮ್ಮ ಮನೆ ಹೆಂಗಿರೋದಕ್ಕೆ ನನಗೆ ಕರಿಯೋಕ್ಕೆ ನಾಚಿಕೆದಂಗೆ ಅವತ್ತು ಅವ್ರ ಮನೆ ನೋಡಿರಿ ಹೆಂಗೈತೆ ಅಂತ ನಾನು ಅಳಿ ಈಸ್ತೀನಿ, ಅದ್ರಾಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಯಾತ್ಯಾತಿಗಳಮ್ಮ ಮಾರಾಯ್ಸತ್ವ ಅಂತ ಇವತ್ತು ನಮ್ಮನಿಗೆ ಕೈ ಎತ್ತು ಮುಗಿಬೇಕು ಕಣಮ್ಮ, ನಾವು ಖಾಲಿ ಬೀಳ್ಬೇಕು ಅವನಿಗೆ. ಬಿಡ್ಮ ಮತ್ತ ನೀನು ಅವೆಲ್ಲ ನಾನು ಯಾಕೆ ಕಣಿ ಕೇಳಲ್ಲ ಅಂತ ಹೇಳಲಿಲ್ಲ. ನನಗೆ ಒಳ್ಳೆ ಮಾತು ಒಳ್ಳೆ ಮನ್ಸು ಮುಖ್ಯ ಅಷ್ಟೇ. ಹಾಂ, ಬಾರಪ್ಪ ಕುಕ್ಕಳಪ್ಪ ನಿಂತ್ಕೊಳಪ್ಪ ಅಂದ್ರೆ ಸಾಕು ನನಗೆ. ಹೆಂಗಾನೆ ಇರಲಿ ಅವ್ಳು ಕುಕ್ಕಂಪ್ನಿ ಉಂಪ್ನಿ ಏನಿಲ್ಲ, ಹೊಟ್ಟಸ್ಬಿಟ್ರೆ ತೀಡೋದೇಯ. ಹಾಂ, ನಾನೇನು ಅವೆಲ್ಲ ಕೇಳಲ್ಲ. ನನಗೆ ಒಳ್ಳೆ ಮಾತಾಡ್ಬೇಕು, ಒಳ್ಳೆ ಮನ್ಸಿರ್ಬೇಕು. ಒಬ್ರಿಗೆ ಕೆಟ್ಟದ್ದು ಮಾಡಬಾರ್ದು, ಒಳ್ಳೇದು ಮಾಡ್ಬೇಕು ಅಷ್ಟೇ. ಕೆಟ್ಟದ್ದು ಬಯಸ್ಬಾರ್ದು ಒಬ್ರಿಗೆ. ನನ್ಗೆ ಅದೇ ಬೇಕಾಗಿರೋದು.
ಹಂಗೆ ಮತ್ತೆ ವೇದಣ್ಣಯ್ಯ ಭಾಳ ಒಳ್ಳೇದು. ಟಗರಣ್ಣಯ್ಯ ಅಂತೀವಿ, ಟಗರಣ್ಣ ಭಾಳ ಒಳ್ಳೇದು ನೋಡು. ಇವತ್ತು ಏ ನಮ್ಮ ಮನೆ ನೋಡಿದ್ರೆ ಹೆಂಗೈತಿ ಅಂತ ಹೇಳೋರು ಅಲ್ವೇ? ನಮ್ಮದು ಮನೆ ಹಿಂಗೆ ಕಣಣ್ಣ ಇರೋದು. ನಮ್ಮದು ಹಳೆ ಮನೆ ಏನು.
ನೀವು ಕಟ್ತೀರಿ ಹೇಳಮ್ಮ ಈ ಪಟ್ರೇಕಮ್ಮ ಮನೇನ ಹೆಂಗೆ ಪಟ್ ನೀವು ಒಂದಿಟ್ಟು ಎಲ್ಲ ಮನೆ ಪನೆ ಮಾಡ್ಕೊಂತಿರತ್ತ.
ಹ್ಞೂನಣ್ಣ ಮಾಡೋಣ ಅಂತಿದ್ವಿ. ನಮ್ಮದು ಮನೆ ಎಲ್ಲ ಸೋರುತ್ತೆ ಹಳೆ ಮನೆ, ನಾವು ಮಾಡ್ಕೋಬೇಕಾಗಿತ್ತು. ಏನು ಮಾಡ್ತೀಯ ಇವಾಗ, ಪ್ರೆಗ್ನೆಂಟ್ ಅಲ್ಲ, ಪ್ರೆಗ್ನೆಂಟ್ ಇದ್ದಾಗ ಕಟ್ಟಬಾರ್ದು ಅಂತೇಳಿ ಸುಮ್ಮನಿದೀವಿ. ಅವಳು ಬೇರೆ ಸ್ಕೂಲಿಗೆ ಹೋಗ್ತಾಳೆ ನನ್ನ ಮಗಳು, ದೊಡ್ಡವಳು UKGಗೆ ಹೋಗ್ತಾಳಲ್ಲ, ಅದಕ್ಕೆ ಅತ್ತ ಇನ್ನೇನು ಇದ್ಯಾವುದು ಇದೊಂದು ಯಾವುದಾದ್ರೂ ಆದ್ರೆ ಆಪ್ರೇಷನ್ ಮಾಡಿಸ್ಕೊಂಡತ್ತ ಆಮೇಲೆ ಮನೆಗೇ ಕಟ್ಟೋಣ ಅಂತ ಹೇಳಿ. ಇದು ಡಿಲ್ವರಿ ಆದಮೇಲೆ ಕಟ್ತೀವಿ. ಹ್ಞೂ, ಮತ್ತೆ ಡಿಲ್ವರಿ ಆಗೋವರೆಗೂ ಕಟ್ಟೋಕ್ಕಾಗಲ್ಲ ಕಣಕ್ಕ. ಹ್ಞೂ, ಡಿಲ್ವರಿ ಆದಮೇಲೆ ಕಟ್ಟಿರಿ ಅಂತ ಹೇಳು.
ನೋಡು ರೇಖಕ್ಕಯ್ಯ, ನೀನು ಏನು ಅನ್ಬಂದಿದ್ದೆ ಅನ್ಮತ್ತೆ ಎಲ್ಲರೂ ನಿನ್ನ ಮಗಳ ಅಂತ ದಿನ ಬಂದೇ ಬರುತ್ತೆ. ಹ್ಞೂ, ನೀನು ಒಳ್ಳೆ ಮನ್ಸೈತೆ, ಒಳ್ಳೇದು ಹಾಗೆ ಆಗುತ್ತೆ ಸುಮ್ಕಿರ ಯಾಕ. ಹ್ಞೂ, ನೀನು ನೋಡು ಎಲ್ಲ ನಿನಗೆಲ್ಲ ಹೆಂಗೆ ಅಂದಿದ್ರೆ ಹಂಗಿರ್ತೀಯ ಎಲ್ಲರ ಕಣ್ಣು ಮುಂದೆ. ಹ್ಞೂ, ನಿನ್ಗೆ ಎಷ್ಟು ಜನ ಮೋಸ ಮಾಡ್ಯಾರ ಅಂತ ನನಗೂ ಗೊತ್ತು ಯಾಕ. ಹ್ಞೂ, ನಿನ್ಗೆ ಎಷ್ಟು ಜನ ಅನ್ಯಾಯ ಮಾಡ್ಯಾರ ಅಂಬದು ನಾನು ನೋಡ್ತೀನಿ. ಯಾಕ ಅವೆಲ್ಲ ಇಲ್ಲೋಡಿಲಿ ಯಾವತ್ತೇ ಆಗಲಿ ಅವೆಲ್ಲ ನಡೆಯಲ್ಲ ಸುಮ್ಮನೆ. ನಾವು ಅನ್ಕೋಬೋದು ಒಳ್ಳೇದು ಮಾಡಿದವ್ರಿಗೆ ಕೆಟ್ಟದ್ದಾಗುತ್ತೆ, ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದು ಒಳ್ಳೇದಾಗುತ್ತೆ ಅಂತ. ಅದೆಲ್ಲ ಸುಳ್ಳು. ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದೇ ಆಗೋದು, ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದಾಗೇ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ ಅಕ್ಕ, ಸುಮ್ಕಿರು. ಹ್ಞೂ.
ನಮ್ಮ ಅಪ್ಪಗೆ ಈ ಅಪ್ಪ ಹೇಳ್ತೈತೆ, ಹ್ಞೂ ನಾನೆಲ್ಲನ ಮಾಡ್ಕೊಡ್ತೀನಿ ಕಣ್ಮಮ್ಮ, ಇದನ್ನೆಲ್ಲ ತೆಗಿ ಸೀಟೆಲ್ಲನ ತೆಗೆದ್ಬಿಟ್ಟು ಒಂದಿಟ್ಟು ಸಿಮೆಂಟ್ ಮಾಡಿಸಿ ಎಲ್ಲ ಮಾಡ್ಕೊಡ್ತೀನಿ ಅಂತ ನಮ್ಮ ಅಪ್ಪ ಏ ಬಿಡಪ್ಪ ತಂತೈತಿ. ಹ್ಞೂ ನಮ್ಮ ಅಪ್ಪೇನು ಹಂಗಲ್ಲ ಕಣಕ್ಕ. ಹ್ಞೂ ಏನಿಲ್ಲ, ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಂಬ ನೋಡಕ್ಕ, ನಮ್ಮ ಮನೆ ಇರೋದು ನೋಡಕ್ಕ, ಅಲ್ಲಿ ನಮ್ಮ ಮನೆ ಇರೋದು ನೋಡು, ಇಲ್ಲಿ ಇಲ್ಲಿ ಇರೋದು ನೋಡಕ್ಕ. ಹಾಂ ಏ ಏನಿಲ್ಲ ಹೇಳು, ಅವನೇನಿಲ್ಲ, ಅವನು ಬರ್ತಂದಾಗೆ ಹುಟ್ಟಿ ಬೆಳ್ದು ಬಂದಿರೋರೆಲ್ಲ ಅಡ್ಜಸ್ಟ್ ಮಾಡ್ಕೊಂತಾರೆ, ಹಂಗೆಲ್ಲ ಏನಿದು ಮಾಡಲ್ಲ.
ನಾನು ಯಾತಿಲ್ಲ ಕಣಕ್ಕ, ಅವೆಲ್ಲ ಇಲ್ಲ. ಈಗ ನೋಡಿ ಹೊರಗೆ ಕುಕ್ಕಾಣ ಇನ್ನು ಮಣ್ಣಿನ ಮೇಲೆ ನನಗೆ ಚೇರ್ ಬೇಕು ಅಂತಂದ್ರೆ ಆಗುತ್ತೆ, ಇನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ನನಗೆ ಚೇರ್ ಬೇಕು, ನನಗೆ ಸೋಫಾ ಬೇಕು, ಮಂಚ ಬೇಕು ಅಂದ್ರೆ ಆಗಲ್ಲ. ಇಲ್ಲುತ್ತಾಗಿ ಹೆಂಗೆ ಇರುತ್ತೆ ಹಂಗೆ ಹೋಗ್ಬೇಕು. ಹ್ಞೂ ಬಾ ಯಾಕ ಕೋಳಿ ಸಾರು ಮಾಡೈತೆ ಅತ್ತೆ ಅಕ್ಕ, ಉಣ್ ಬಾ. ಹ್ಞೂ ಮುದ್ದೆ ಕಟ್ತೈತಂತೆ, ಸೋಳಿ ಒಂದಿಟ್ಟು ಬಾ. ಹ್ಞೂ ಗಾಳಿ ಕಾಲ.
ಅವಳು ಬೇರೆ ಕುಕ್ಕ ಬಿಟ್ಟವಳು ಮುಂದೆ. ಈ ಅಪ್ಪ ಇಲ್ಲ ಮುದ್ದಿನ ಮಗಳು. ಹ್ಞೂ ಎಷ್ಟು ಚೆನ್ನಾಗಿದ್ದಾಳೆ ಮರ ನಿನ್ನ ಮಗಳು.
ನೋಡಿ ನಮ್ಮ ಅಮ್ಮಣ್ಣಿ ಹೆಂಗೈತೆ ನೋಡ್ಯಾಕ, ಬಂಗಾರದಾಗ ಒಂದಿಟ್ಟು ಮಿಸ್ಟೇಕ್ ಇಟ್ರು ನಮ್ಮ ಅಮ್ಮಣಿದ್ರ ಮಿಸ್ಟೇಕ್ ಇಲ್ಲ, ಹಂಗೆ ಹೆಂಗೈತೆ ನಮ್ಮ ಅಮ್ಮಣ್ಣಿ. ಹ್ಞೂ ನೋಡಪ್ಪ ಸಿದ್ಲಿಂಗ, ನಮ್ಮ ಅಮ್ಮಣ್ಣಿ ನೋಡಲ್ಲ. ಏ ಚೆನ್ನಾಗೈತಪ್ಪ ನಿಮ್ಮ ಅಮ್ಮಣ್ಣಿಗೇನು, ಭಾಳ ಫೈನ್ ಐತಿ, ಚೆನ್ನಾಗೈತೆ ಬಿಡು. ಹ್ಞೂ ಭಾಳ ಚೆನ್ನಾಗೈತೆ ನಿನ್ನ ಮಗಳು.
<laughs> ನೋಡ್ತಿದ್ಲಿಂಗಣ್ಣ ಹೆಂಗೆ ಹೇಳ್ತೈತಿ. ಹ್ಞೂ ನಮ್ಮಣಿ ಹಂಗೆ ಮತ್ತೆ ಚೆನ್ನಾಗಿದ್ದಾಳೆ. ಹ್ಞೂ ಏನಮ್ಮ, ಬಾ ಒಳಗೆ ಹೋಗೋಣ, ಉಣ್ಮಂತ್ ಬಾ. ಬಾರ ಯಾಕೆ ಉಣ್ಮಂತೆ? ಏ ಇಲ್ಲ, ಉಣ್ಣೋಗ್ರಿ, ನಾನು ಊಟ ಮಾಡಿದೆ, ಹೋಗಿ ಉಣ್ಣೋಗ್ರಿ.
ನಿಜವಾಗ್ಲೂ ವೀಕ್ಷಕರೇ, ಇಂಥ ಅಳಿಯನ್ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ, ವೇದು ಅಂತ ಅಳಿಯ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳ್ಬೋದು. ನಮ್ಮ ಮನೆ ನೋಡ್ರಿ ಹೆಂಗೈತೆ, ದೊಡ್ಡೈತೆ ಹಳೆ ಮನೆ, ಒಂದಿಟ್ಟು ಮುಂದಕ್ಕೆ ಸೀಟ್ ಹಾಕ್ಸಿದೇವೆ, ಹಿಂದೆ ದೊಡ್ಡ ಬೀಳಂಗೈತೆ. ಹೇಳ್ಬಾರ್ದು ನಮ್ಮ ಕಷ್ಟನ. ಅಂಥದ್ರಾಗೇನೆ ಇವ ನನ್ನ ಅಳಿಯ ಇನ್ನೂವರೆಗೂ ಆಯ್ತು ಅವ್ನು ಮಾತಾಡಿಲ್ಲ. ಎಂಥದನ ಇಕ್ಕು, ಗೊಜ್ಜು ಮುದ್ದೆ ಇಕ್ಕು, ಉಪ್ಪು ಮೆಣಸಿನ್ಕಾಯಿ ನೀರು ಐತೆ ಕ್ಯೂ ಸಿಕ್ಕು. ಹಾಂ ಇವತ್ತು ಹಂಗುಂಡೋಗ್ಯಾನೆ. ನನ್ನ ಅಳಿಯಿಗೆ ಒಳ್ಳೆ ಮನಸ್ಸು, ಒಳ್ಳೆ ಮಾತು ಮುಖ್ಯ. ಇಂಥ ಅಳಿಯ ಯಾರಿಗೂ ಸಿಗಲ್ಲ ಅಂತ ಹೇಳ್ಬೋದು. ನನಗೆ ಚೇರ್ ಬೇಕು ಅಂಬರು ಇನ್ನೊಬ್ರು, ಅವ್ರ ಮನೆ ನೋಡ್ರಿ, ನಮ್ಮ ಮನೆ ನೋಡ್ರಿ. ಹಾಂ ಯಾ ಇದ್ದಿದ್ದಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತು ನಮಗೆ ನಾವು ಬಡತನದಾಗಿದ್ರು ನಮ್ಮ ಕೆಂಪಮ್ಮ ಒಳ್ಳೆ ಮನೆಗೆ ಹೋತು, ಒಳ್ಳೆ ಅಳಿಯ ಸಿಕ್ತಾ. ಇವತ್ತು ನಾವು ಏಳೇಳು ಜನ್ಮದ ಪುಣ್ಯ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಣ್ಣ ಅಳ್ಗೆನೆ ಯಾರಿಗೂ ಗೊತ್ತಿಲ್ಲ ನಮ್ಮ ಮನೆ ಇಲ್ಲ ಹಿಂಗೈತೆ ಅಂತ ಹೇಳಿ. ಎಲ್ಲ ನಾ ಹಿಂಗಿರೋದಕ್ಕೆ ನಮ್ಮ ಸಣ್ಣ ಅಳ್ಗೆನೆ ಇವಾಗ ಗಂಡು ಹುಡ್ಕೋದು ಕಷ್ಟ ಆಗೈತಿ, ಮನೆ ಕಟ್ಕೋಬೇಕು, ಏನು ಮಾಡ್ತೀಯ? ಹ್ಞೂ ನನ್ನ ಅಳಿ ಒಂದಿಟ್ಟು ಇವಾಗ ಸಪೋರ್ಟ್ ಮಾಡ್ತೀನಿ ಅಂಬತ್ತೆ, ನಾನೇ ಬೇಡ ಬಿಡು ನೆಂಟ್ರ ಯಾಕೆ ಅಂತ. ಹ್ಞೂ ಇಂಥ ಅಳಿಯನ್ ಸಿಗೋಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಂದ್ರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.